ಸರ್, ನಿಮ್ಮ ಹೆಸರು?
ಅಂಬರೀಷ್ ಅಂದ್ಬಿಟ್ಟು.
ಯಾವ ಊರವ್ರು ಸರ್?
ಕ್ಯಾತೇಗೌಡನ ದೊಡ್ಡಿ.
ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ನೀವು ಯಾವ ಒಂದು ಪಕ್ಷನ ಅಥವಾ ವ್ಯಕ್ತಿನ ಬೆಂಬಲಿಸಿದ್ರಿ ಸರ್?
ಮೈತ್ರಿ ಪಕ್ಷ ಅಭ್ಯರ್ಥಿಯಾದ ಕುಮಾರಣ್ಣ ಅವ್ರಿಗೆ ಬೆಂಬಲ ಮಾಡಿದ್ವು.
ಹೌದಾ? ಈಗ ಮಂಡ್ಯ ಜಿಲ್ಲೆಯಲ್ಲಿ 7 ತಾಲೂಕಲ್ಲಿ ಸುಮಾರು 2-3 ತಾಲೂಕಿಗೆ ಈಗಾಗಲೇ ಭೇಟಿ ಕೊಟ್ಟಿದ್ದಾರೆ.
ಹ್ಞೂ ಸರ್.
ಜನಗಳ ಜೊತೆ ಅವರು ಬೆರ್ತಿ ಒಂದು ಸಂಭ್ರಮ ಪಟ್ಟಿದ್ದಾರೆ.
ಹ್ಞೂ ಸರ್.
ಮಳವಳ್ಳಿ ತಾಲೂಕು ಅವ್ರು ಏನು ಅವ್ರಿಗೆ ಮತ ಹಾಕಿಲ್ವಾ ಹಂಗಾರೆ?
ಸರ್, ಈಗ ಅಲ್ಲಿ ಮಾಜಿ MLA ಅವ್ರಿಗೂ ಕುಮಾರಣ್ಣಗೂ ಮಳವಳ್ಳಿ ಮೇಲೆ ಕನಿಕರ ಎಲ್ಲ ಅನ್ನೋ ಕಾಣುತ್ತದೆ.
ಹ್ಮ್ ಹ್ಮ್
ಅದಕ್ಕೋಸ್ಕರ ಜನತಾ ದರ್ಶನ ಏನು ಮಾಡ್ತಾ ಇಲ್ಲ.
ಹ್ಮ್ ಹ್ಮ್
ಆದರೆ ಈಗ ಹಾಲಿಯ ಸ್ಥಳೀಯ ಮಾಜಿ MLAಗಳು ಇಲ್ಲಿ JDS ಕಾರ್ಯಕರ್ತರನ್ನ, ನಿಷ್ಠಾವಂತ ಕಾರ್ಯಕರ್ತರುಗಳನ್ನ ಬಿಂಬಿಸ ಮಾಡ್ತಾ ಇಲ್ಲ.
ಹ್ಮ್ ಹ್ಮ್
ಅವರ ಫಾಲೋವರ್ಸ್ಗಳು ಮಾತ್ರ ಲೆಕ್ಕಾಚಾರ ಇಟ್ಕೊತಿದ್ದಾರೆ,
ಅಂದ್ರೆ ಜನಗಳನ್ನ ವಿಶ್ವಾಸ ತಗೊಳ್ತಾ ಇಲ್ಲ.
ತಗೋತಾ ಇಲ್ಲ.
ಹ್ಮ್ ಹ್ಮ್ ನಿಮಗೆ ವೈಯಕ್ತಿಕವಾಗಿ ಏನು ಅನಿಸ್ತಾ ಇದೆ ಇದ್ರ ಬಗ್ಗೆ?
ಸರ್, ಇದು ಕುಮಾರಣ್ಣನ ಬಗ್ಗೆ ಎಲ್ಲ ಅಲ್ಲಿ ಸ್ಥಳೀಯ MLA ಸರಿಯಿಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಮುಖ್ಯವಾಗಿ ಆ ಸ್ಥಳೀಯ MLA ಪಕ್ಕ ಅಕ್ಕಪಕ್ಕ ಇರೋರು, ತಾಲೂಕು ಅಧ್ಯಕ್ಷರು, ಜಿಲ್ಲಾ ಯೂತ್ ಅಧ್ಯಕ್ಷರು ನಿಂತ್ಕೊಂಡು ಇವೆಲ್ಲ ನೋಡ್ಕೊಂಡು ಹೇಳ್ಬೇಕು ಸರ್.
ಹ್ಮ್
ಮುಂದಕ್ಕೆ ಕುಮಾರಣ್ಣ ಮುಂದ್ಗಡೆ ತಗೊಂಡು ಇವೆಲ್ಲ ಹೇಳ್ಬೇಕು
ಸರ್, ಇವಾಗ ಇತ್ತೀಚೆಗೆ ನಾನೊಂದು ಸುದ್ದಿ ಕೇಳ್ಪಟ್ಟೆ, ಮಳವಳ್ಳಿ ತಾಲೂಕಲ್ಲಿ ಒಂದು 2-3 ಬಾರಿ ರೈಲ್ವೆ ವಿಚಾರವಾಗಿ ಸರ್ವೆ ಆಗಿತ್ತು. ರೈಲ್ ಬರುತ್ತೆ ಈ ಸತಿ ಅಂತ ಹೇಳ್ತಾ ಇದ್ರಲ್ಲ, ಅದು ನಿಜಕ್ಕೂ ರೈಲ್ ಬರುತ್ತಾ ಇಲ್ಲ ರೈಲ್ ಬಿಡ್ತಾ ಇದ್ರ ಸರ್ ಅದನ್ನ?
ಸರ್. ರೈಲ್ ಬರೋದು ಬರೋದು ನೆಕ್ಸ್ಟ್ ಪ್ರಶ್ನೆ ಸರ್.
ಹ್ಮ್
ಫಸ್ಟ್ ಇಲ್ಲಿ ಹಾಲಿ ಸಮಸ್ಯೆಗಳನ್ನೇ ಕಂಡುಹಿಡಿಯಕ್ಕೆ ಜನಗಳಿಗೆ ರೋಡ್ಗಳೇ ಇಲ್ಲ.
ಹ್ಮ್
ಆಲ್ರೆಡಿ ತುಂಬ ಜನ ಈಗ ಏನೇನೋ ಫ್ರೀ ಅಂತ ಮಾಡಿದ್ದೆಲ್ಲ ಅವೆಲ್ಲ ಕಾಂಗ್ರೆಸ್ಸಿಂದ ಮೋಸ ಆಗಿದ್ದಾರೆ ಜನ. ಅದ್ರ ಜೊತೆಗೆ ಇವರು ಮೋಸ ಮಾಡುವಂಗೆ ಕಾಣ್ತಾರೆ ಮುಂದೆ.
ಈಗ ಜನಗ ಈಗ ಹೆಣ್ಮಕ್ಳಿಗೆ 2000 ಕೊಡ್ತಾವ್ರೆ, ಮತ್ತೆ ಅಕ್ಕಿ ದುಡ್ಡೆಲ್ಲ ಕೊಡ್ತಾವ್ರೆ.
ಅವೆಲ್ಲ ಸರ್ ಅದೇನು ಬರ್ತಾ ಇಲ್ಲ ಸರ್, ಸದ್ಯಕ್ಕೆ ಜನಗಳಿಗೆ ಏನು ಬರ್ತಾ ಇಲ್ಲ, ಏನು ಬರ್ತಾ ಇಲ್ಲ ಸರ್, ಅದೆಲ್ಲ ಭ್ರಮೆ.
ಓ, ಚುನಾವಣೆ ಆದ್ಮೇಲೆ ಬರ್ತಾ ಇಲ್ವಾ? ಹಾ
ಈಗ ನನಗೇನೆ 6 ತಿಂಗಳ ಇಂಚೆ ಕರೆಂಟು ಫ್ರೀ ಇತ್ತು, ಈ ತಿಂಗಳು 750 ರೂಪಾಯಿ ಬಿಲ್ ಬಂದೈತೆ, ಇಷ್ಟಾಗೈತೆ.
ಹಾ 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 ಹಾ
ಈಗ ಯಾರು ರಾಜಕಾರಣಿಗಳು ನಿಮ್ತಾರೆ ಹೇಳಿ
ಒಟ್ಟಲ್ಲಿ ಅಂತಿಮವಾಗಿ ನಿಮ್ಮ ಬೈಕ್ ಏನ್ ಸರ್? ಕುಮಾರಸ್ವಾಮಿ ಅವರು ಮಳವಳ್ಳಿ ತಾಲೂಕು ಬರ್ಬೇಕಾ?
ಸರ್. ಕುಮಾರಣ್ಣ ಸರ್ ಮಳವಳ್ಳಿ ತಾಲೂಕು ಬಂದು ಜನಗಳ ಕಷ್ಟ ಸುಖ ಆಲೋಚಿಸಿದ್ರೆ ಮಾತ್ರ ಸರ್ ಒಳ್ಳೇದಾಗಿರುತ್ತೆ, ಮುಂದೆ ಒಳ್ಳೆ ಭವಿಷ್ಯ ಇರುತ್ತೆ JDSಗೆ.
ಹ್ಮ್ ಹ್ಮ್ ಓಕೆ ಓಕೆ, ಧನ್ಯವಾದ ಸರ್.
Thank you sir.